ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನದಿಗಳು ಕಲುಷಿತವಾಗ್ತಾ ಇದ್ದು, ಮನುಷ್ಯನ ಚಟುವಟಿಕೆಗಳಿಂದಾಗಿ ಕಸ ಕಡ್ಡಿಗಳನ್ನು ತುಂಬಿಕೊಂಡು ನದಿಗಳು ಹರಿಯುತ್ತಿದೆ. ಆದರೆ ನಮ್ಮ ದೇಶದ ಮೇಘಾಲಯ ರಾಜ್ಯದ ದಾವಕಿ ಅನ್ನುವಂತಹ ಗ್ರಾಮದಲ್ಲಿ ಒಮನ್ಗೋಟ್ ಅನ್ನುವಂತಹ ನದಿ ಹರಿತಾ ಇದೆ. ಈ ನದಿ ಅದೆಷ್ಟು ಸ್ವಚ್ಛವಾಗಿದೆ ಅಂದರೆ, ನದಿಯ ಮೇಲೆ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ರೆ ನದಿಯೊಳಗೆ ಇರುವಂತಹ ಕಲ್ಲುಗಳು ಕೂಡ ಸ್ಪಷ್ಟವಾಗಿ ಗೋಚರಿಸುತ್ತೆ. ಸುತ್ತಮುತ್ತ ಗುಡ್ಡ ಬೆಟ್ಟಗಳಿಂದ ಈ ನದಿ ಆವೃತವಾಗಿದ್ದು, ತನ್ನ ಸ್ವಚ್ಛತೆಯಿಂದಾಗಿಯೇ ಒಮನ್ಗೋಟ್ ನದಿ ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೀತಾ ಇದೆ. ದಾವಕಿ ಗ್ರಾಮದ ಜನರು ಈ ನದಿಯನ್ನ ನಿತ್ಯ ಸ್ವಚ್ಛಗೊಳಿಸುವಂತಹ ಕಾರ್ಯಕ್ರಮವನ್ನ ಮಾಡ್ತಾರೆ. ಹೀಗಾಗಿ ಈ ನದಿಯಲ್ಲಿ ಒಂದೇ ಒಂದು ಕಸ ಕಡ್ಡಿ ಕೂಡ ನಮಗೆ ಕಾಣೋಕೆ ಸಿಗೋದಿಲ್ಲ. ಏಪ್ರಿಲ್ ಹಾಗೂ ಮೇ ತಿಂಗಳಿನಲ್ಲಿ ಬೋಟ್ ರೇಸ್ ಕೂಡ ನಡೆಸಲಾಗುತ್ತೆ. ಪ್ರಸ್ತುತ ಒಮನ್ಘೋಟ್ ನದಿಯಿಂದಾಗಿ ಧಾವಕಿ ಗ್ರಾಮದ ಜನರು ಬದುಕನ್ನ ಕಟ್ಟಿಕೊಳ್ತಾ ಇದ್ದಾರೆ. ಅತಿ ಹೆಚ್ಚು ಭೇಟಿ ನೀಡುವಂತಹ ಪ್ರವಾಸಿ ತಾಣಗಳಲ್ಲಿ ಒಮನ್ಘೋಟ್ ನದಿಯು ಕೂಡ ಗುರುತಿಸಿಕೊಂಡಿದೆ. ನೀವು ಕೂಡ ನಿಮ್ಮ ಸುತ್ತಮುತ್ತ ಇರುವಂತಹ ನೀರಿನ ಮೂಲಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ, ಪರಿಸರವನ್ನು ಉಳಿಸಿ. ಧನ್ಯವಾದಗಳು.